ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So ಇವತ್ತಿಂದು video ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ನಾನು ಯೂಶಲಿ ಮನೇಲಿ ಕೂತ್ಕೊಂಡು ವಿಡಿಯೋ ಮಾಡಲ್ಲ, ಸೊ ಹೊರಗಡೆ ಹೋಗ್ಬಿಟ್ಟೆ ಮಾಡೋದು. ಸೊ ಈ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಏನಂದರೆ, ನನಗೆ ಶಿವಮೊಗ್ಗದಿಂದ ಒಬ್ಬರು ಫೋನ್ ಮಾಡಿದರು. ಸೊ ಅವ್ರ ಹೆಸರು ಬಂದ್ಬಿಟ್ಟು Prabhu ಅಂತ ಹೇಳ್ಬಿಟ್ಟು, is like around fifty nine years. So ಇವಾಗ ಗೊತ್ತಿದೆಯಲ್ಲ, ಒಂದು ಬಿಸ್ನೆಸ್ ಸ್ಟಾರ್ಟ್ ಸ್ಟಾರ್ಟ್ ಮಾಡೋದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಸೊ ಇವರು ಈ ಏಜಲ್ಲೂ ಕೂಡ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಸಕ್ಸಸ್ಫುಲಿ ನಡೆಸ್ತಾ ಇದ್ದಾರೆ. ಸೊ ನನಗೊಂದು ಈ ಥರ ಫೋನ್ ಮಾಡಿ ಹೇಳಿದರು, ಸರ್ ಈ ಥರ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನಿಮ್ಮ ಚಾನಲಲ್ಲಿ ಪ್ರಮೋಷನ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅವರಿಗಾಗಿ ಈ ಪ್ರಮೋಷನ್ ವಿಡಿಯೋ ಮಾಡ್ತಾ ಇರೋದು. ಸೊ ಇವ್ರದ್ದು ಪ್ರಾಡಕ್ಟ್ ಬಂದುಬಿಟ್ಟು, ನೀವು ಈ ಪ್ರಾಡಕ್ಟು ಮಾರ್ಕೆಟಲ್ಲಿ ಕೆಲವೊಂದೆಲ್ಲ ಆಲ್ರೆಡಿ ನೋಡಿರ್ತೀರ. ಸೊ ಇವ್ರದ್ದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಬಂದುಬಿಟ್ಟು power millet herb health mix ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ನಿಮಗೆ ಅರವತ್ತ್ಮೂರು ಪದಾರ್ಥಗಳಿಂದ ಮಾಡಿರೋದು. ಸೊ ಇದೇ ಸ್ಪೆಷಾಲಿಟಿ. ಸೊ ಅರವತ್ತ್ಮೂರು ಪದಾರ್ಥಗಳು ಅಂದರೆ ಅದರಲ್ಲಿ ಏನೇನು ಬರುತ್ತೆ ಅಂತ ಹೇಳಿದ್ರೆ, ಲೈಕ್ ಸಿರಿಧಾನ್ಯಗಳು, ಕಾಳುಗಳು, ಮತ್ತು ಕೆಲವೊಂದು ಬೇರುಗಳು, ಗಿಡಮೂಲಿಕೆಗಳು. ಸೊ ಇದೆಲ್ಲ ಹಾಕಿ ಒಂದು ಪ್ರಾಡಕ್ಟು ರೆಡಿ ಮಾಡಿರೋದು. ಸೊ ಮತ್ತು ಲೈಕ್ ಈ ಪ್ರಾಡಕ್ಟು ನೀವು ಯೂಸ್ ಮಾಡೋದ್ರಿಂದ ಸೊ ನಿಮಗೆ ಏನೇನು ಬೆನಿಫಿಟು ಅದು ಹೇಳ್ಬಿಡ್ತೀನಿ. ಸೊ ನಿಮಗೆ ಲೈಕ್ ಇಲ್ಲಿ ಬಿ ಪಿ ಶುಗರು ಕಂಟ್ರೋಲ್ ಮಾಡುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ, ಮತ್ತು ಕಾಲು ನೋವು, ಮಂಡಿ ನೋವು, ಮತ್ತು ಸುಸ್ತು, ತೂಕ ಇಳಿಸೋಕ್ಕೆ, ಸೊ ಎಲ್ಲದಕ್ಕೂ ಇದು ತುಂಬಾ ಒಂದು ಉಪಯೋಗಕಾರಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ನಾನು ಕೂಡ ಈ ಪ್ರಾಡಕ್ಟ್ನ ಒಂದು ಎರಡು ದಿನ ಯೂಸ್ ಮಾಡಿದ್ದೀನಿ, ಎರಡು ಮೂರು ದಿನ ಯೂಸ್ ಮಾಡಿದ್ದೀನಿ. ಸೊ ನನಗೆ ಬೆನಿಫಿಟ್ ಆಗಿದ್ದು ಏನಂದರೆ ಪರ್ಟಿಕ್ಯುಲರ್ ಆಗಿ ಲೈಕ್ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ. ಸೊ ಮತ್ತು ಈ ಹೆಲ್ತ್ ಡ್ರಿಂಕ್ ಕುಡಿದಾಗ ನಿಮಗೆ ಪದೇ ಪದೇ ಹೊಟ್ಟೆ ಹಸಿಯಲ್ಲ. ಸೊ ಅದೊಂದು ಎರಡು ಬೆನಿಫಿಟ್ಟು ಸೊ ನನ್ ನನಗೆ ಅನಿಸಿದ್ದು. ಮತ್ತು ಈ ಪ್ರಾಡಕ್ಟ್ ಇವರು ಸ್ಟಾರ್ಟ್ ಮಾಡಿ ಬಿಸ್ನೆಸ್ಸು ಸ್ವಲ್ಪ ದಿನ ಆಯಿತು, ಆಲ್ರೆಡಿ ಹೇಳಿದ್ದೀನಿ. ಸೊ ಮತ್ತು ಕೆಲವೊಂದು ಕೆಲವೊಂದು ಕಡೆ ಎಲ್ಲ ಇವರು ಆಲ್ರೆಡಿ dealership ಕೊಟ್ಟಿದ್ದಾರೆ. ಸೊ ಮಂಗಳೂರು, ಹಾಸನ, ಬೆಂಗಳೂರು, ಮತ್ತು ಗಂಗಾವತಿ, ಕೆಲವೊಂದು ಪ್ಲೇಸಲ್ಲೆಲ್ಲ ಆಲ್ರೆಡಿ ಡೀಲರ್ಸ್ ಇದ್ದಾರೆ. ಮತ್ತು ಲೈಕ್ ಇನ್ನೂ ಕೂಡ ಯಾರಾದರೂ ಲೈಕ್ ಅವ್ರ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಈ ಬಿಸ್ನೆಸ್ ಏನಾದರೂ ಮಾಡ್ತೀವಿ, dealership ಕೊಡ್ತೀರಾ ಅಂತ ಹೇಳಿದ್ರೆ, ಸೊ ಅವರು ಕೂಡ Prabhu ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅವರು ಕೂಡ dealership ತೊಗೋಬೋದು. ಸೊ ಇವಾಗ ಈ ಪ್ರಾಡಕ್ಟ್ದು ಪ್ರೈಸಿಂಗ್ ಬಂದರೆ ಕಂಪ್ಯಾರಿಟಿವ್ಲಿ ಮಾರ್ಕೆಟಲ್ಲಿ ಅದರ್ ಪ್ರಾಡಕ್ಟ್ಸ್ಗೆ ಹೋಲಿಸಿದ್ರೆ ತುಂಬಾ ಕಮ್ಮಿ ಇದೆ. ಕೆ ಜಿಗೆ ತ್ರೀ ನೈಂಟಿ ನೈನು, ಮತ್ತು ಅಕ್ರಾಸ್ ಇಂಡಿಯಾ ಶಿಪ್ಪಿಂಗ್ ಫ್ರೀ ಇರುತ್ತೆ. ಮತ್ತು ಅರ್ಧ ಕೆ ಜಿಗೆ ಇನ್ನೂರ ಐವತ್ತು ರೂಪಾಯಿ, ಶಿಪ್ಪಿಂಗು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಮತ್ತು ಈ ಪ್ರಾಡಕ್ಟು ಯೂಸ್ ಮಾಡೋದು ಎಲ್ಲ ಇಲ್ಲಿ ಕಂಪ್ಲೀಟ್ ನೋಡಿ, ಈ ಬಾಕ್ಸಲ್ಲಿ ನಿಮಗೆ ಎಲ್ಲ ಇರೋದು ಏನೇನು ಯೂಸ್ ಮಾಡ್ತಾರೆ ಇಂಗ್ರೀಡಿಯೆಂಟ್ ಕಂಪ್ಲೀಟ್ ಫೋಟೋ ಎಲ್ಲ ಹಾಕಿದ್ದಾರೆ. ಸೊ ಬೆನಿಫಿಟ್ಸು ಎಲ್ಲ ಇದರಲ್ಲಿ ಮೆನ್ಷನ್ ಆಗಿರುತ್ತೆ. ಮತ್ತು ಇದನ್ನು ಯೂಸ್ ಮಾಡೋ ವಿಧಾನ ಹೇಳಬೇಕು ಅಂದರೆ, ನಾಲ್ಕು ವರ್ಷದಿಂದ ಮೇಲ್ಪಟ್ಟು ಸೊ ಎಲ್ಲರೂ ಈ ಪರ್ಟಿಕ್ಯುಲರ್ ಹೆಲ್ತ್ ಡ್ರಿಂಕ್ನ ತೊಗೋಬೋದು. ಜಸ್ಟ್ ಒಂದು ಕಾಲು ಲೀಟ್ರು ಅಂದರೆ ಟೂ ಫಿಫ್ಟಿ ಎಮ್ ಎಲ್ ನೀರಲ್ಲಿ ಒಂದು ಟೂ ಸ್ಪೂನು ಈ power millet herb health mix powder ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬಿಸಿ ಮಾಡಬೇಕು. ಆಮೇಲೆ ಆರ್ಗ್ಯಾನಿಕ್ಕು, ಸೊ ಒಳ್ಳೆಯ ಒಂದು ಆರ್ಗ್ಯಾನಿಕ್ ಬೆಲ್ಲ ಇದ್ರೆ ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕುಡಿಯೋದು.
ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಈ ವಿಡಿಯೋ ಮಾಡಲಿಕ್ಕೆ ಇನ್ನೊಂದು ಉದ್ದೇಶ ಏನಂದರೆ, ಸೊ ಸೊ ಒಬ್ರಿಗೆ ಹೆಲ್ಪ್ ಆಗ್ತಾ ಇದೆ. ಸೊ ಅವರು ಕೂಡ ಲೈಕ್ ಈ ಥರ ಪ್ರಮೋಷನ್ ವಿಡಿಯೋ ಅಂತ ಕೇಳಿದರು. ಸೊ ಒಬ್ರಿಗೆ ಹೆಲ್ಪ್ ಆದರೆ ನಮಗೂ ಖುಷಿನೇ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಯಾರಾದರೂ ಲೈಕ್ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ, ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ dealership ತೊಗೋಬೋದು. ಮತ್ತು ಸೊ ನೀವು ಪ್ರಾಡಕ್ಟು ತರಿಸ್ಬಿಟ್ಟು ಸೊ ನಿಮಗೆ ಹೆಲ್ತ್ ಬೆನಿಫಿಟ್ ಆಗುತ್ತೆ. ಸೊ ಈ ಪ್ರಾಡಕ್ಟ್ ತರಿಸ್ಬಿಟ್ಟು ಯೂಸ್ ಮಾಡ್ಬೋದು. ಮಾರ್ಕೆಟಲ್ಲಿ ಸಿಗೋ ಅದು ಇದು ಪ್ರಾಡಕ್ಟು ಯೂಸ್ ಮಾಡೋದಕ್ಕಿಂತ ಸೊ ಇವರು ರೀಸೆಂಟಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವರಿಗೂ ಒಂದು ಅನುಕೂಲ ಆಗುತ್ತೆ ನೀವು ಪ್ರಾಡಕ್ಟು ತಗೊಳ್ಳೋದ್ರಿಂದ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಸ್ಕ್ರೀನಲ್ಲಿ ಅವ್ರದ್ದು ನಂಬರ್ ಇರುತ್ತೆ. ಸೊ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ. ಸೊ ನೀವು ಏನಾದರೂ ಲೈಕ್ ಪರ್ಚೇಸ್ ಮಾಡಬೇಕು ಅಂದರೆ ಸೊ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಈ ಪ್ರಾಡಕ್ಟ್ನ ತರಿಸ್ಬೋದು. ಸೊ ನಿಮಗೆ ಲೈಕ್ ಡೈಲಿ ಕಾಫಿ ಟೀ ಕುಡಿಯೋ ಬದಲು ಇದನ್ನೇ ಕುಡಿಬೋದು, ಯಾಕಂದರೆ ಬೆನಿಫಿಟ್ಸ್ ಇದೆ. ಸೊ ಅದು ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದರಲ್ಲಿ ಅರವತ್ತ್ಮೂರು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾರಲ್ವ. ಸೊ ಅರವತ್ತ್ಮೂರು ಪ್ರಾಡಕ್ಟು ಏನೇನು ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಲೈಕ್ ಸಿರಿಧಾನ್ಯದಲ್ಲಿ ನವಣೆ, ಸಜ್ಜೆ, ಊದಲು, ಬರಗಲು, ಹಾರಕ, ಮತ್ತು ಕಾಳುಗಳಲ್ಲಿ ಅಗಸೆ ಬೀಜ, ಕಡಲೆ ಬೀಜ, ಬಾದಾಮಿ, ಗೋಡಂಬಿ, ಮತ್ತು ಇದರಲ್ಲಿ ಅಶ್ವಗಂಧ ಯೂಸ್ ಆಗುತ್ತೆ. ಮತ್ತು ಕೆಲವೊಂದು ಗಿಡಮೂಲಿಕೆಗಳು, ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ ಬೇವಿನ ಎಲೆ, ಮಾವಿನ ಎಲೆ, ನೇರಳೆ ಎಲೆ, ಅತಿಬಲ, ಬಿಲೋಪತ್ರೆ, ಟೋಟಲ್ ಆಗಿ ಅರವತ್ತ್ಮೂರು ಪ್ರಾಡಕ್ಟು ಯೂಸ್ ಮಾಡಿ ಮಾಡಿರುವಂಥದ್ದು. ಸೊ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳ್ಬಿಟ್ಟು ಇವರು ಹೇಳಿದ್ದಾರೆ. ಸೊ ನೀವು ತರಿಸ್ಕೊಂಡು ಯೂಸ್ ಮಾಡ್ಬೋದು. ಸೊ ನಿಮಗೆ ಯಾವ ಥರ ಹೆಲ್ತ್ ಬೆನಿಫಿಟ್ ಆಗುತ್ತೆ ಅಂತ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಸೊ ನಿಮ್ಮದು ಕೂಡ ಏನಾದರೂ ಸ್ಮಾಲು ಅಂದರೆ ನೀವು ಮನೆಯಿಂದ ಬಿಸ್ನೆಸ್ ಮಾಡ್ತಾ ಇದ್ರೆ, ಏನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ರಾ, ಸೊ ಮತ್ತು ನಿಮಗೆ ಪ್ರಮೋಷನ್ ವಿಡಿಯೋ ಏನಾದರೂ ಮಾಡಬೇಕು ಅಂದರೆ ಸೊ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಚಾನಲಲ್ಲಿ ಪ್ರಮೋಷನ್ ವಿಡಿಯೋ ಮಾಡ್ತೀನಿ. ಸೊ ಏನು ಪೇ ಮಾಡೋ ಅವಶ್ಯಕತೆ ಇಲ್ಲ. ಸೊ ಫ್ರೀ ಇರುತ್ತೆ ವಿಡಿಯೋ. ಸೊ ಅಟ್ಲೀಸ್ಟು ಜನರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಇದೊಂದು ಸೀರೀಸು ನನ್ನ ಚಾನಲಲ್ಲಿ ಸ್ಟಾರ್ಟ್ ಮಾಡೋ ಒಂದು ಪ್ಲ್ಯಾನ್ ಇದೆ. ಸೊ ಇದು ಫಸ್ಟ್ ವಿಡಿಯೋ ಆಗಿರುತ್ತೆ Prabhu ಅವ್ರದ್ದು. ಸೊ ನೆಕ್ಸ್ಟ್ ಯಾರಾದರೂ ನಿಮ್ಮ ಪರ್ಟಿಕ್ಯುಲರ್ ಪ್ರಾಡಕ್ಟ್ನ ಪ್ರಮೋಷನ್ ಮಾಡಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ವಿಡಿಯೋ ಮಾಡಿ ಪ್ರಮೋಷನ್ ಮಾಡ್ತೀನಿ. ನೋಡೋಣ ಎಷ್ಟು ಲೈಕ್ ಒಂದು ಜನರಿಗೆ ಹೆಲ್ಪ್ ಆದರೆ, ನಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ತಾ ಇದ್ದರೆ ನಮಗೂ ಖುಷಿ ಅಲ್ವಾ? ಸೊ ಅದಕ್ಕೋಸ್ಕರ ಸೊ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸರಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.